ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಅಬ್ಬಬ್ಬಾ, ಏನಿದು ರಿಷಿ BLACK ROSE ಅಂತ ಅಂದ್ಕೊಂಡಿದ್ವಿ, ಆದರೆ BLACK ROSE Rishi ಅಲ್ಲ. ಹಾಗಿದ್ರೆ ಯಾರಪ್ಪ ಅದು ಆ ಒಂದು BLACK ROSE? ಇದೆಲ್ಲದರ ಹಿಂದೆ ಇರುವ ಆ ಒಂದು ಸೂತ್ರಧಾರಿ ಯಾರು? ಆ ಒಂದು ಕೈ ಯಾವುದು? ಜೊತೆಗೆ ಇಲ್ಲಿ ರಿಷಿ ಕತೆ ಏನಾಯಿತು? ತಲೆ ಮೇಲ್ ಮಾಡಿ ಕೆಳಗೆ ಮಾಡಿ, ತಲೆ ಕಾಲು ಮೇಲ್ ಮಾಡಿ ಕಟ್ ಹಾಕಿದ್ದಾರೆ. ಈ ಕಡೆ ರಿಷಿಯ ಅವತಾರನ ನೋಡಿ ಕರ್ಣನ್ನೇ ಬೆಚ್ಚಿ ಬೀಳ್ತಿದ್ದಾರೆ. ಕರ್ಣಂಗೆ ಈ ಕಡೆ ಬೆದರಿಕೆ. ಏನಿದು, ಕರ್ಣನ್ನ ಅಬ್ಬರಿಸ್ತಿರೋ ಕರ್ಣನ ಅಬ್ಬರಕ್ಕೆ ತಡೆ ಇಟ್ಟುಬಿಟ್ರ ಯಾರದು? ಇದೆಲ್ಲವನ್ನು ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಮೊದಲನೇ ಬಾರಿಗೆ ಇಲ್ಲಿ ಕರ್ಣ ಬೆಚ್ಚಿ ಬೀಳುವ ಸಮಯ ಬಂದಿದೆ. ಯಾಕಂದರೆ ಕರ್ಣ ತಲೆ ತಗ್ಸಿದ್ದು ಎರಡೇ ಬಾರಿ. ಒಂದು ವಿಶ್ವನಾಥ್ ಅಂಕಲ ಪರಿಸ್ಥಿತಿ, ಸಾಹಿತ್ಯ ಬದುಕು ತನ್ನಿಂದ ಹಾಳಾಯಿತು ಅಂದಾಗ. ಆದರೆ ಇವತ್ತು ಮತ್ತೆ ಬೆಚ್ಚಿ ಬೀಳಬೇಕಾಗಿದೆ. ಅದಕ್ಕೆ ಕಾರಣ BLACK ROSE. Rishi BLACK ROSE ಅಂತಕ್ಕಂಥದ್ದು ಸಂಜು ಪ್ರಪೋಸ್ ಮಾಡೋ ದಿನನೇ ಕರ್ಣಂಗೆ ಗೊತ್ತಾಗಿ ಹೋಯಿತು. ರಿಷಿ ಮನೆಗೆ ದಾಳಿ ಕೂಡ ಮಾಡ್ದ, ಎಲ್ಲವನ್ನ ಕೂಡ ಪತ್ತೆ ಹಚ್ದ. ಕನ್ಫರ್ಮ್ ಆಯಿತು ರಿಷಿನೇ BLACK ROSE ಅಂತ. ಆದರೆ ರಿಷಿ ತಲೆ ಮರೆಸ್ಕೊಂಡ್ಬಿಟ್ಟ. ಹಾಗಾಗಿ ರಿಷಿನ ಹುಡ್ಕೋದು ಕಷ್ಟ ಆಗ್ತದೆ. ಅದರ ನಡುವೆ ಮನೆಯವ್ರಿಗೆಲ್ರಿಗೂ ಕೂಡ BLACK ROSE ವಿಷಯ ಗೊತ್ತಾಯಿತು. ವಿಷಯ ಗೊತ್ತು ಮಾಡಿದ್ದು ಬೇರೆ ಯಾರೂ ಅಲ್ಲ, ವನಜವರ ಗಂಡ ಸಂಚು ತಂದೆ. ಇದರಿಂದಾಗಿ ಏನಾದರೂ ಮಾಡಲೇಬೇಕು ದೊಡ್ಡದಾಗೋಕ್ಕೂ ಮುನ್ನ ಅಂತ ಅವರೇ ಹೇಳಿದರು. ಹಾಗಾಗಿ ರಾಜೇಂದ್ರ ಅವರು ಕೂಡ ಪೊಲೀಸ್ ಅವ್ರಿಗೆ ಕಂಪ್ಲೇಂಟ್ ಕೊಟ್ಟರು. ಪೊಲೀಸ್ ಅವರು ಕೂಡ ಮನೆಗೆ ಬಂದರು. ಕರ್ಣಂಗೆ ವಿಷಯ ಗೊತ್ತಾಗ್ತಿದ್ದಾಗೆ ನಾನೇ ಕಂಡು ಹಿಡಿದದ್ದನ್ನೇ BLACK ROSE ಯಾರು ಅಂತ ರಿಷಿ ತಲೆ ಮರೆಸ್ಕೊಂಡಿದ್ದಾನೆ ಅಂದಾಗ ಕಂಪ್ಲೇಂಟ್ ಕೊಡಿ, ಖಂಡಿತ ನಾವು ಆ್ಯಕ್ಷನ್ ತಗೋತೀವಿ ಅಂತ ಪೊಲೀಸವರು ಹೇಳಿದರು. ಹಾಗಾಗಿ ಕಂಪ್ಲೇಂಟ್ ಕೂಡ ಕೊಟ್ಟಿದ್ದಾಯಿತು. ಇದರ ನಡುವೆ ಸಾಹಿತ್ಯಗೆ ಮತ್ತೊಂದು ದೊಡ್ಡ ಸತ್ಯ ಗೊತ್ತಾಗ್ತದೆ. ಕರ್ಣ ಎಷ್ಟು ಕೋಪ ಮಾಡ್ಕೊಂಡಿದ್ದಾನೆ ಅವರ ಸ್ವಂತ ಅಮ್ಮನ ಮೇಲೆ ಅನ್ನೋದು ಸಾಹಿತ್ಯಗೆ ಗೊತ್ತಾಗಿದೆ. ಕರ್ಣನ ಅವತಾರಕ್ಕೆ ಸಾಹಿತ್ಯ ಕೂಡ ಬೆಚ್ಚಿ ಬಿದ್ದಿದ್ಲು. ಯಾಕಂದರೆ ಅಪ್ಪ ಮಗನ ನಡುವೆ ಕರ್ಣನ ಅಮ್ಮನ ವಿಷಯಕ್ಕೆ ದೊಡ್ಡ ಗಲಾಟೆನೇ ನಡೆದಿತ್ತು ಮನೆಯಲ್ಲಿ. ಅದನ್ನು ನೋಡಿದ್ದ ಬೆಚ್ಚಿ ಬಿದ್ದಂಥ ಸಾಹಿತ್ಯ ಕರ್ಣನ ಮಾತನಾಡಿಸಿದಾಗ ಅದು ತಪ್ಪು ಅಂತ ಹೇಳಿದಾಗ ಕರ್ಣ ಸಾಹಿತ್ಯ ಮೇಲೂ ಕೂಡ ಕೆಂಡ ಕಾರಿದ್ದ. ಹಾಗಾಗಿ ಅಂಥದ್ದು ಏನಿರಬಹುದು ಅಂತ ಸಾಹಿತ್ಯಕ್ಕೆ ಕುತೂಹಲ ಇತ್ತು. ಆದರೆ ಏನಿರಬಹುದು ಅನ್ನೋಕ್ಕಿಂತ ಯಾರಿರ್ಬಹುದು ಅನ್ನೋ ಪ್ರಶ್ನೆಗೆ ಮೊದಲು ಸಾಹಿತ್ಯಗೆ ಉತ್ತರ ಸಿಗ್ತದೆ. ಉತ್ತರ ಸಿಕ್ಕೇ ಬಿಡ್ತು ಅಂತ ಅಂದ್ಕೊಳ್ಳಿ. ಯಾವಾಗ ತನ್ನ ಪುಸ್ತಕದಲ್ಲಿ ಅನುರಾಧ ಅನ್ನೋ ಹೆಸರು ಬರೆದಿತ್ತು, ರಾಧಾ ಮಿಸ್ ಕೊಟ್ಟಿದ್ದ ಪುಸ್ತಕದಲ್ಲಿ ಅವಳಿಗೆ ಅನುಮಾನ ಗಟ್ಟಿಯಾಗುತ್ತೆ. ಹಾಗಾಗಿ ಆ ಕ್ಷಣನೇ ಅವಳು ಅನುರಾಧ ಟೀಚರ್ ಮನೆಗೆ ಹೋಗ್ತಾಳೆ. ರಾಧಾ ಮಿಸ್ ಇರುವುದಿಲ್ಲ. ಆಗ ಪುಟ್ಟ ಹುಡುಗನ ಫೋಟೋ ನೋಡ್ತಾರೆ, ಮಗ ಅಂತ ಪರಿಚಯ ಮಾಡಿಕೊಟ್ಟಿದ್ದ ಫೋಟೋನ. ಆ ಫೋಟೋದಲ್ಲಿರೋದು ಬೇರೆ ಯಾರೂ ಅಲ್ಲ, ಕರ್ಣನೇ. ಸಂಜು ಕರ್ಣ ಅಂತ ಹೇಳಿ ಒಂದು ಚಿಕ್ಕ ಮಗು ಫೋಟೋ ಕೊಟ್ಟಿರ್ತಾಳೆ. ಅದೇ ಫೋಟೋನೇ ಅನುರಾಧ ಟೀಚರ್ ಹತ್ರ ಇರೋದು. ಅದನ್ನ ನೋಡಿದ್ದೆ ಗೊತ್ತಾಗ್ಬಿಡುತ್ತೆ ಸಾಹಿತ್ಯಾಗ, ಇದು ರಾಧಾ ಮಿಸ್ ಮಗ. ಹಾಗಿದ್ರೆ ಕರ್ಣನೇನಾ ರಾಧಾ ಮಿಸ್ ಮಗ? ಅನುರಾಧ ಅಂದರೆ ರಾಧಾ ಮಿಸ್ ಪೂರ್ತಿ ಹೆಸರ? ಹಾಗಿದ್ರೆ ಕರ್ಣ ಅನುರಾಧ ಮಿಸ್ ಮಗನ ಅಂತ ಗೊತ್ತಾಗ್ತಿದ್ದಾಗ ಫ್ಯಾಮಿಲಿ ಫೋಟೋ ಕೂಡ ನೋಡ್ಬಿಡ್ತಾಳೆ ಸಾಹಿತ್ಯ. ನೋಡ್ತಿದ್ದಾಗೆ ದೊಡ್ಡ ಶಾಕ್ ಆಗುತ್ತೆ. ಅದರ ನಡುವೆ ಅನುರಾಧ ಮಿಸ್ ಬರ್ತಿದ್ದಾಗ ತುಂಬ ಒಗ್ಟೊಗ್ಟಾಗಿ ಸಾಹಿತ್ಯ ಮಾತಾಡ್ತಾಳೆ. ಇವತ್ತು ಎಲ್ಲವೂ ಕೂಡ ಗೊತ್ತಾಗಲೇಬೇಕು, ಕಾಲಕ್ಕೆ ಕಾಯ್ಕೊಂಡಿರಬಾರ್ದು, ನಾವೇ ಸತ್ಯನ ಹೊರಗಡೆ ಹಾಕಬೇಕು. ಇಷ್ಟು ದಿನ ಏನು ಮರೆಮಾಚಿತೋ ಅದು ಇವತ್ತು ಎಲ್ಲವೂ ಕೂಡ ಕ್ಲಿಯರ್ ಆಗಬೇಕು ಅಂದ್ಕೊಂಡಿದ್ದೆ ಸಾಹಿತ್ಯ. ಅನುರಾಧ ಮಿಸ್ಸನ್ನು ಕರ್ಕೊಂಡಿದ್ದೆ ಹೊರಗಡೆ ಬರ್ತಾಳೆ. ಅದರ ನಡುವೆ ಭರತ್ ಕೂಡ ಸಾಹಿತ್ಯನ ಫಾಲೋ ಮಾಡಿರ್ತಾರೆ, ರಿಷಿ ಕೂಡ ಫಾಲೋ ಮಾಡ್ಕೊಂಡು ಬಂದಿರ್ತಾನೆ. ಸಾಹಿತ್ಯ ಅನುರಾಧ ಮಿಸ್ನ ಕರ್ಕೊಂಡು ಹೋಗ್ತಿದ್ದಾಗೆ ಭರತ್ ಕರ್ಣಂಗೆ ಕಾಲ್ ಮಾಡ್ತಾರೆ. ಕಾಲ್ ಮಾಡಿದ್ದೆ ಸಾಹಿತ್ಯ ಕರ್ಕೊಂಡು ಹೋದರು, ಆದರೆ ರಿಷಿ ಇಲ್ಲೇ ಇದ್ದಾನಣ್ಣ ಅಂದಾಗ ಅವನ್ನ ಫಾಲೋ ಮಾಡು ಅಂತ ಕರ್ಣ ಹೇಳ್ತಾನೆ. ವಿಸರ್ಜನೆ ಮಾಡುವುದಕ್ಕೆ ಅರುಂಧತಿ, ರಾಜೇಂದ್ರ ಪ್ರಸಾದ್, ಸಂಜು ಎಲ್ಲರೂ ಕೂಡ ಅದು ಸೇರ್ಕೊಂಡಿದ್ದೆ. ಆ ಎಲ್ಲರೂ ಕೂಡ ವಿಸರ್ಜನೆ ಮಾಡೋದಕ್ಕೆ ಕಲ್ಯಾಣಿ ಹತ್ರ ಬಂದಿದ್ದಾರೆ. ಇದರ ನಡುವೆ ವನುಜ ಅವ್ರ ಕಂಡ ಪೊಲೀಸ್ ಸ್ಟೇಷನ್ಗೆ BLACK ROSE ಬಗ್ಗೆ ಮಾತಾಡ್ತೀನಿ ಅಂತ ಹೋಗಿದ್ದಾರೆ. ಈ ಕಡೆ ರಿಷಿಗೆ ಗಾಬರಿ ಹುಟ್ಟಿಸ್ತದೆ, because Rishi ಕಾರ್ನಲ್ಲೇ BLACK ROSE ಅದನ್ನು ಹುಡ್ಕೊಂಡು ಹೊರಡ್ತಾನೆ. ಅಲ್ಲಿ ಒಂದು ಫೋನ್ ಕರೆ ಬರ್ತದೆ, ಭರತ್ ಕೂಡ ಅವನ್ನೇ ಹುಡ್ಕೊಂಡು ಹೋಗ್ತಿದ್ದಾನೆ. ಫೋನ್ ಮಾತಾಡ್ತಿದ್ದಾಗೆ BLACK ROSE ಅಂತ ಹೇಳಿ ರಿಷಿ ರಿಸೀವ್ ಮಾಡು ಅಂತ ಹೇಳ್ತದ. ಕಾಲ್ ರಿಸೀವ್ ಮಾಡ್ತಿದ್ದಾಗ ನೀವು ಹೇಳಿದ ಎಲ್ಲ ಕೆಲಸ ಮಾಡ್ತೀನಿ, ನನಗೆ ಯಾಕೆ BLACK ROSE ಇಟ್ಟಿದ್ದೀರಾ ಅಂತ ಕೇಳ್ತಿದ್ರೆ, ಇನ್ನು ಮುಂದೆ ನೀನು ಏನೂ ಕೂಡ ಮಾಡಬೇಡ, ಅವತ್ತು ನೀನು ಯಾಕೆ ಆ ರೀತಿ ಬೆಂಕಿ ಹಚ್ಚಿದೆ ಅಂದಾಗ ಅಕಸ್ಮಾತ್ ಆಗೋಯ್ತು, ನಾನಿಷ್ಟೆಲ್ಲ ನೀವು ಹೇಳಿದಾಗೆ ಮಾಡಿದ್ದೀನಿ ಅಂದಮೇಲೆ ನನಗೆ ಏನು ಬೇಕು ಅದನ್ನು ಕೂಡ ನಾನು ಮಾಡ್ಕೋಬೇಕಲ್ವ ಅಂತ ರಿಷಿ ಹೇಳ್ತಿದ್ದಾಗೆ ನಾನು ಹೇಳ್ತಿದ್ದೀನಿ ಏನೂ ಕೂಡ ಮಾಡಬೇಡ ಅಂತ ಅಲ್ಲಿ ಒಬ್ಬ ವ್ಯಕ್ತಿ ಹೇಳ್ತಿದ್ದಾರೆ. ಇಲ್ಲ, ನನಗೇನು ಬೇಕೋ ಅದನ್ನು ನಾನು ಮಾಡೇ ಮಾಡ್ತೀನಿ ಅಂತ ಹೇಳಿ ರಿಷಿ ಕಾಲ್ ಕಟ್ ಮಾಡಿಬಿಡ್ತಾರೆ. ಹಾಗಿದ್ರೆ ನಿಜವಾದ BLACK ROSE Rishi ಅಲ್ಲ, ರಿಷಿನ ಯಾರೋ ಇಟ್ಕೊಂಡು ರಿಷಿ ಕೈಲಿ ಇಷ್ಟೆಲ್ಲ ಕೆಲಸ ಮಾಡ್ತಿದ್ದಾರೆ. ಹಾಗಿದ್ರೆ ಆ ನಿಜವಾದ BLACK ROSE ಯಾರು, ಯಾರು ಆ ವ್ಯಕ್ತಿ? ಈ ಕಡೆ ಭರತ್ ಫಾಲೋ ಮಾಡ್ಕೊಂಡು ಬಂದಿದ್ದ. ಈ ಕಡೆ ಅಣ್ಣ ಕಾಲ್ ಮಾಡ್ತಾನೆ. ಈ ಕಡೆ ಅಣ್ಣ ಕೂಡ ಕರ್ಣ ಅಲ್ಲಿ ಪೂಜೆ ಮಾಡಬೇಕಾಗಿದೆ, ಪೂಜೆಗೆ ಬರ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಟು ಬರಬೇಕಾಗಿದೆ. ಅದರ ನಡುವೆ ಈ ಕಡೆ ಅನುರಾಧ ಮಿಸ್ ಹಾಗೆ ಸಾಹಿತ್ಯ ಇಬ್ಬರು ಕೂಡ ಅದೇ ವಿಸರ್ಜನೆ ಮಾಡೋ ಜಾಗಕ್ಕೆ ಬಂದಿದ್ದಾರೆ. ಎಲ್ಲ ಕರ್ಕೊಂಡು ಬಂದಿದ್ಯಾ ಅಂತಿದ್ದಾಗ, ಮೇಡಮ್ ನನಗೆಲ್ಲ ಕೂಡ ಸತ್ಯ ಗೊತ್ತದೆ, ನೀವೇನು ಮುಚ್ಚಿಟ್ಟಿದ್ರಾ ಅಂತ ಕೂಡ ಗೊತ್ತದೆ, ನೀವು ಬೇರೆ ಯಾರೂ ಅಲ್ಲ, ಕರ್ಣನಮ್ಮ ಅಂತ ಕೂಡ ಗೊತ್ತದೆ ಅಂತ ಹೇಳಿದ ತಕ್ಷಣ ಅವ್ರಿಗೆ ಶಾಕ್ ಆಗುತ್ತೆ. ಇವತ್ತು ಬನ್ನಿ ಮೇಡಮ್, ಎಲ್ಲ ವಿಷಯ ಗೊತ್ತಾಗ್ಬಿಡ್ಲಿ, ಯಾಕೆ ಏನು ಅಂತ ಎಲ್ಲನೂ ಕೂಡ ಹೇಳ್ಬಿಡಿ ಅಂತಂದರೆ, ಏನು ಮಾತಾಡ್ತಿದ್ಯಾ ಸಾಹಿತ್ಯ ನೀನು, ಎಷ್ಟೋ ವಿಷಯಗಳು ಹಾಗೆ ಇರಬೇಕು, ಯಾವುದೇ ಕಾರಣಕ್ಕೂ ಅದು ಹೊರಗಡೆ ಬರ್ಕೂಡ್ದು, ನೀನು ಸುಮ್ಮನೆ ವಿನಾಕಾರಣ ಅನ್ಕೋತಾ ಇದೆಯಾ, ಇದರಿಂದ ನಾನು ಏನೋ ಒಳ್ಳೇದು ಮಾಡ್ತಾ ಇದ್ದೀನಿ ಅಂತ ನೀನು ಮಾಡ್ತಿರೋ ಕೆಲಸ ಅಂತಂದಲ್ಲ, ಅದರಿಂದ ಎಂಥ ದೊಡ್ಡ ಅನಾಹುತ ಆಗುತ್ತೆ ಅಂತ ಕೂಡ ನಿನಗೆ ಗೊತ್ತಿಲ್ಲ, ಸುಮ್ಮನೆ ಹಠ ಮಾಡಬೇಡ ಸಾಹಿತ್ಯ, ಇಲ್ಲಿಂದ ಹೊರಟ್ಬಿಡು ಅಂತ ಹೇಳ್ತಿದ್ದಾರೆ. ಇಲ್ಲ ಮೇಡಮ್ ಅಂತ ಹೇಳಿ ಹಠ ಮಾಡ್ತಿದ್ದಾಳೆ. ಅದರ ನಡುವೆ ಕರ್ಣ ಕೂಡ ಬರ್ತಾರೆ. ಅವರು ಕೂಡ ಭರತ್ ಕಾಲ್ ಮಾಡಿರೋದ್ರಿಂದ ರಿಷಿ ಹತ್ರ ಹೋಗ್ಬೇಕಾಗುತ್ತೆ. ಅದ್ರ ನಡುವೆ ಅನುರಾಧ ಮಿಸ್ ಸಾಹಿತ್ಯನ ನೋಡಿದ್ದೆ, ಅಲ್ಲಿ ಕರ್ಕೊಂಡು ಹೋಗಿ ವಿಸರ್ಜನೆ ಮಾಡೋದಕ್ಕೆ ನಾನು ಬರ್ತೀನಿ ಒಂದು ನಿಮಿಷ ಅಂತ ಹೇಳಿ ಇಲ್ಲಿ ಕರ್ಣ ಹೊರಟು ಬರ್ತಾನೆ. ಭರತ್ ಮತ್ತು ಕರ್ಣ ಇಬ್ಬರು ಕೂಡ ರಿಷಿನ ಫಾಲೋ ಮಾಡ್ತಿದ್ದಾರೆ.
ಈ ಕಡೆ ರಿಷಿ ಕೂಡ ಅನಾಹುತ ಮಾಡಲೇಬೇಕು ಅಂತ ಡಿಸೈಡ್ ಮಾಡಿದ್ದಾನೆ ಸಾಹಿತ್ಯಗೆ. ಹಾಗಾಗಿ ಈ ಕಡೆ ಕಾಲ್ ಮಾಡ್ತಿದ್ದಾರೆ ಅರುಂಧತಿ ಅವರು, ಏನಿದು ಭರತ್ ನೀನು ಇಬ್ಬರು ಕೂಡ ಇಲ್ವಲ್ಲ, ಯಾರು ಪೂಜೆ ಮಾಡ್ತಾರೆ ವಿಸರ್ಜನೆನ ಅಂದಾಕಮ್ಮ ಅಲ್ಲಿ ಸಿಂಚು ಮತ್ತು ಅದು ಎಲ್ಲ ಇದ್ದಾರಲ್ವ, ನೀವು ಮಾಡ್ತಾರೆ ಆದಷ್ಟು ಬೇಗ, ಇನ್ನೊಂದು ಸ್ವಲ್ಪ ಹೊತ್ತು ನಾನು ಮತ್ತು ಭರತ್ ಹೊರಗಡೆ ಬಂದಿದ್ದೀವಿ, ಬಂದುಬಿಡ್ತೀವಿ ಅಂತ ಹೇಳ್ತಿದ್ದಾನೆ. ಇಲ್ಲಿ ರಿಷಿ ಸಾಹಿತ್ಯ ಇರೋ ಕಡೆಗೆ ಬಂದಿದ್ದಾನೆ. ಈ ಕಡೆ ಸಾಹಿತ್ಯಕ್ಕೆ ಏನಾದರೂ ಮಾಡ್ಬೋದು ಅಂತ ಗೊತ್ತಾಗ್ತದೆ ಕರ್ಣಂಗೆ. ಹಾಗಾಗಿ ಇಲ್ಲಿ ಕರ್ಣ ಮತ್ತು ಭರತ್ ಇಬ್ಬರು ಕೂಡ ರಿಷಿನ ಫಾಲೋ ಮಾಡ್ತಿದ್ರೆ ರಿಷಿಗೆ ಗೊತ್ತಾಗ್ಬಿಡುತ್ತೆ ಕರ್ಣ ನನ್ನನ್ನು ಫಾಲೋ ಮಾಡ್ತಿದ್ದಾನೆ ಅಂತ. ಹಾಗಾಗಿ ಬೈಕಲ್ಲಿ ತಪ್ಪಿಸ್ಕೊಂಡು ಹೋಗ್ತಿದ್ದಾನೆ. ಈ ಕಡೆ ಕರ್ಣ ಮತ್ತು ಭರತ್ ಇಬ್ಬರು ಕೂಡ ಫಾಲೋ ಮಾಡ್ತಿದ್ರೆ ಹೋಗ್ತಾ ಹೋಗ್ತಾ ಈ ಕಡೆ ರಿಷಿಗೆ ಆಕ್ಸಿಡೆಂಟ್ ಆಗೇ ಬಿಡುತ್ತೆ. ಯಾವುದೋ ಒಂದು ಗಾಡಿ ಬಂದು ರಿಷಿನ ಆಕ್ಸಿಡೆಂಟ್ ಮಾಡಿಬಿಡುತ್ತೆ. ಅಷ್ಟರಲ್ಲಿ ಈ ಕಡೆ ಭರತ್ ಮತ್ತು ಕರ್ಣ ಬಂದ ತಕ್ಷಣ ಅಲ್ಲಿ ರಿಷಿ ಕಾಣಿಸ್ತಾ ಇಲ್ಲ. ಅಲ್ಲಿ ಬೈಕ್ ಬಿದ್ದಿರುತ್ತೆ. ಕರ್ಣ ಮತ್ತು ಭರತ್ ನೋಡಿದ್ರೆ ರಿಷಿ ಕಾಣಿಸ್ತಿಲ್ಲ. ಇಲ್ಲಿ ಏನಾದರೂ ಆಯಿತಾ ಅಂತ ಕೇಳಿದಾಗ, ಹೌದಪ್ಪ, ಇಲ್ಲಿ ಯಾವುದೋ ಗಾಡಿ ಬಂದು ಒಂದು ಹುಡುಗಂಗೆ ಗುದ್ದುಬಿಡ್ತು, ಆಮೇಲೆ ಆ ವ್ಯಕ್ತಿನೇ ಅವ್ರನ್ನ ಕರ್ಕೊಂಡು ಹೋಗ್ಬಿಟ್ರು ಕಾರಲ್ಲಿ ಅಂತ ಹೇಳ್ತಾರೆ. ತಕ್ಷಣ ಹುಡ್ಕೊಂಡು ಹೊರಡ್ತಿದ್ದಾರೆ ಕರ್ಣ ಮತ್ತು ತಮ್ಮ ಭರತ್ ಇಬ್ಬರು ಕೂಡ. ಹೋಗ್ತಿದ್ದಾರೆ ಹೋಗ್ತಿದ್ದಾರೆ ಹೋಗ್ತಿದ್ದಾರೆ. ಫೈನಲಿ ಅಲ್ಲಿ ರಿಷಿನ ನೋಡಿ ಶಾಕ್ ಆಗ್ತದೆ. Because ರಿಷಿನ ಹೊಡೆದು ತಲೆ ಕೆಳಗೆ ಮಾಡಿ ಕಾಲನ್ನ ಮೇಲ್ ಮಾಡಿ ನೇತಾಕಿರ್ತಾರೆ. ಅದನ್ನು ನೋಡಿದ್ದೆ ರಿಷಿ ಮತ್ತು ಭರತ್ಗೆ ಶಾಕ್ ಆಗಿಬಿಡುತ್ತೆ. ತಕ್ಷಣ ಕೆಳಗಡೆ ಬೀಳಿಸ್ತಿದ್ದಾಗೆ ಒಂದು ಪತ್ರ ಕೂಡ ಬೀಳುತ್ತೆ. ಹಾಗೆ ಒಂದು ಫೋನ್ ಕೂಡ ಇರುತ್ತೆ. ಆ ಫೋನಲ್ಲಿ BLACK ROSE ಅಂತ ಬರ್ತಾ ಇರುತ್ತೆ. ಕಾಲ್ ರಿಸೀವ್ ಮಾಡ್ತಾರೆ. ಏನು ಕರ್ಣ, BLACK ROSEನ ಕಂಡಿಡ್ದೆ ಅಂತ ಅಂದ್ಕೊಂಬಿಟ್ಯಾ? ಖಂಡಿತ ಯಾವುದೇ ಕಾರಣಕ್ಕೂ ಕೂಡ ನಿನ್ನನ್ನು ಕಂಡುಹಿಡಿಯೋಕ್ಕಾಗೋದಿಲ್ಲ ಕರ್ಣ ಅಂತ ಹೇಳ್ತಿದ್ದಾರೆ. ನೋಡು ರಿಷಿ ಕತೆ ಏನಾಗಿದೆ ಅಂತ, ಹಾಗೆ ಯಾವುದೇ ಕಾರಣಕ್ಕೂ ಕೂಡ ನಾನಂತೂ ಸುಮ್ಮನೆ ಬಿಡೋನಲ್ಲ ಅಂತ ಹೇಳಿ ಅದರಲ್ಲಿ ಬರ್ದಿರುತ್ತೆ BLACK ROSE ಇನ್ನೂ ಕೂಡ ನಿನ್ನಿಂದ ಕಂಡುಹಿಡಿಯೋಕ್ಕಾಗಿಲ್ಲ ಅಂತ. ಅದನ್ನು ನೋಡಿದೆ ಇಲ್ಲಿ ಕೇಳಿಸ್ಕೊಂಡಿದ್ದೆ ಕರ್ಣ ಮತ್ತು ಭರತ್ಗೆ ಶಾಕ್ ಆಗ್ತದೆ. ಹಾಗಿದ್ರೆ ಇಷ್ಟು ಹೊತ್ತು ಅಂದ್ಕೊಂಡಿದ್ದು ನಾವು BLACK ROSE ಅಂತ ರಿಷಿನ, ಹಾಗಿದ್ರೆ ರಿಷಿ BLACK ROSE ಅಲ್ವಾ, ಯಾರಿದು BLACK ROSE ಅಂತ ಹೇಳಿ ತಲೆಗೆ ಹುಳ ಬಿಟ್ಕೋತಿದ್ದಾರೆ. ತಲೆ ಕೆಟ್ಟೋಗ್ತದೆ ಇಲ್ಲಿ ರಿಷಿ ಬಗ್ಗೆ, BLACK ROSE ಬಗ್ಗೆ ಯೋಚನೆ ಮಾಡ್ತಾನೆ ಕರ್ಣ ಮತ್ತು ಭರತ್ಗೆ. ಹಾಗಿದ್ರೆ BLACK ROSE ಯಾರಿರ್ಬೋದು ನಿಮ್ಮ ಪ್ರಕಾರ? ಹಾಗಿದ್ರೆ ನನ್ನ ಪ್ರಕಾರ BLACK ROSE ಬೇರೆ ಯಾರೂ ಅಲ್ಲ, ವನಜವರ ಗಂಡನೇ BLACK ROSE. ಹಾಗಾಗಿನೇ ಇಲ್ಲಿ BLACK ROSE ಆಟನ ಶುರು ಮಾಡಿಕೊಂಡು ಮನೇಲಿ ಎಲ್ಲವನ್ನ ಕೂಡ ಮಾಡ್ತಾ ಯಾರಿಗೂ ಕೂಡ ಗೊತ್ತಾಗದೆ ಮನೆ ಒಳಗಡೆ ನುಸುಳುತ್ತಾನೆ BLACK ROSE ಮನೆಗೆ ಬಂದಿದ್ದು. ಹಾಗಿದ್ರೆ ಇದರಿಂದ ಬರೀ ವನಜ ಗಂಡವ್ರು ಮಾತ್ರ ಇದ್ದಾರಾ, ಅಥವಾ ವನಜ ಅವ್ರ ಗಂಡದಿಂದ ಇನ್ನೊಂದು ದೊಡ್ಡ ಕೈ ಇದೆಯಾ? ಆ ಕೈ ಯಾರ್ದು ಆಗಿರ್ಲಿಕ್ಕೆ ಸಾಧ್ಯ ಇಲ್ಲ, ಖಂಡಿತವಾಗಿ ಅರುಂಧತಿ ಅವ್ರದ್ದೇ ಅನ್ನೋದು ಕನ್ಫರ್ಮ್ ಆಗ್ತದೆ. ಈ ಕಡೆ ಸಾಹಿತ್ಯನ ಬಿಟ್ಬಿಡು ಅಂತ ಹೇಳಿ ಅನುರಾಧ ಟೀಚರ್ ಹೇಗೆ ಅಲ್ಲಿಂದ ಹೋಗ್ತಿದ್ದಾರೆ. ಹಾಗಿದ್ರೆ ಮುಂದೇನಾಗುತ್ತೆ ಮುಂದಿನ ವಿಡಿಯೋದಲ್ಲಿ.